ಏನು ಸಮತಾ ಸೈನಿಕ ದಳ ಇರ್ಬೋದು, ಅದರ ನೇತಾರರಾದ ಬಡವ ಸಾಹೇಬ ಡಾಕ್ಟರ್ ಎಂ. ವೆಂಕಟರಮಣನವರ 70ನೇ ಹುಟ್ಟುಹಬ್ಬದ ಒಂದು ಆಚರಣೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಯಲಹಂಕ, ಬೆಂಗಳೂರು ಉತ್ತರ ವಲಯದ ಯಲಹಂಕ ಗ್ರಾಮದ ಅಂಬೇಡ್ಕರ್ ಭವನದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಏನು ಯಲಹಂಕದ ಉತ್ತರ ಭಾಗದ ಎಲ್ಲ ನಮ್ಮ ಸಮತಾ ಸೈನಿಕ ದಳದ ಕಾರ್ಯಕರ್ತರು, ನಾಯಕರುಗಳು ಬಂದು ಅಣ್ಣವರ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹುಟ್ಟುಹಬ್ಬವನ್ನು ಅವರ ಒಂದು ಹುಟ್ಟುಹಬ್ಬ ಥರ ಆಚರಣೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಏನು ನಮ್ಮೆಲ್ಲರ ನೆಚ್ಚಿನ ನಾಯಕರಿಗೆ ಬುದ್ಧ ಭಗವಾನ್ ಅವರಿಗೆ ಸುಖ, ಶಾಂತಿ, ಆರೋಗ್ಯ, ಶಕ್ತಿ, ಇನ್ನೂ ಹೋರಾಟದ ಹೆಚ್ಚೆಚ್ಚು ಹೋರಾಟ ಮಾಡಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ವಿಧಾನಸಭಾ ಕ್ಷೇತ್ರ. ನಮಗೆ ಏನೇ ಆದ್ರೂ ಅಣ್ಣವರಿಂದ ತುಂಬ ಹೆಲ್ಪ್ ಆಗ್ತಾ ಇದೆ. ಒಬ್ಬರಿಗೆ ಇಬ್ಬರಿಗಲ್ಲ, ಯಾವ ಟೈಮಿಗೆ ಬೇಕಾದರೂ ಅವ್ರು ಕಾಲ್ ಮಾಡಿದ್ರೂ ಅವ್ರು ಕಾಲ್ ಪಿಕ್ ಮಾಡ್ತಾರೆ. ನಮ್ಮ ಸಂಘಟನೆಯಲ್ಲಿರೋ ಎಲ್ಲರೂ ಅಷ್ಟೇ, ಚಂದ್ರಣ್ಣ ಆಗಿರ್ಬೋದು, ವೆಂಕಟರಮಣ್ಣ ಆಗಿರ್ಬೋದು, ಮತ್ತು ವೆಂಕಟರಮಣಪ್ಪ ಅಣ್ಣ ಇರ್ಬೋದು, ಏನೇ ಆಗಲಿ ಯಾವುದೇ ಟೈಮಲ್ಲಾಗಲಿ ನಮಗೆ ಕಾಲ್ ಮಾಡಿದ್ರೆ ಅವ್ರು ತೆಗೆದು ನಮಗೆ ಎಲ್ಲನೂ ನಮ್ಮ ಕಷ್ಟಗಳಿಗೆಲ್ಲ ಆಗ್ತಾರೆ. ಅದಕ್ಕೆ ನಮಗೆ ತುಂಬ ಸಂತೋಷ ಆಗುತ್ತೆ.
ಒಂದು ಒಳ್ಳೆಯ ಕೆಲಸಗಳು ಮಾಡೋ ದೆಸೆಯಿಂದ ನಾವು ಇವತ್ತು ಅಣ್ಣವ್ರನ್ನ ಬೆಂಬಲ, ಅಂಬೇಡ್ಕರ್ ಸಮತಾ ಸೈನಿಕ ದಳಕ್ಕೆ ಸೇರಿಕೊಂಡು ಇವತ್ತು ಅವ್ರ ಜೊತೆಯಲ್ಲಿ ನಾವು ಭಾಗಿಯಾಗಿ ಅವ್ರ ಬೆನ್ನೆಲುಬಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಆ ಕಾರಣದಿಂದ ಇವತ್ತು ಇಲ್ಲಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ನಡೆಸಿ ಇವತ್ತು ಅಣ್ಣವ್ರಿಗೆ 70ನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿ ನಾವು ಸಂಭ್ರಮಿಸ್ತಿದ್ದೀವಿ.
ಹೆಸರು ಪ್ರಕಾಶ್ ಅಂತ, ಲಕ್ಷ್ಮೀಪುರ. ನಾನು ಮೂಲತಃ ದಾಸನಪುರ ಹೋಬಳಿ. ನಮ್ಮ ವೆಂಕಟರಾಮಣ್ಣವರು ಲಕ್ಷ್ಮೀಪುರದ ಗ್ರಾಮದ ಒಂದು ಉಳುವವನೇ ಒಡೆಯ ಅಂತ ಆಗಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ನಮ್ಮ ಜನಗಳಿಗೆ ಆ ಜಾಗ ಸಿಗಲಿಲ್ಲ. ಇವ್ರ ನೇತೃತ್ವದಲ್ಲಿ ನಾವು ಸಂಘಟನೆ ಮಾಡಿಕೊಂಡು ಈ ಜನಗಳಿಗೆ, ಜನಸಾಮಾನ್ಯರಿದ್ದಾರೆ, ತುಂಬ ಅಮಾಯಕರು ಇದ್ದಾರೆ, ಅವಿದ್ಯಾವಂತರಿದ್ದಾರೆ, ಅವ್ರಿಗೇನಾದ್ರು ಒಂದು ನ್ಯಾಯ ಕೊಡಿಸ್ಬೇಕು ಅನ್ನೋಕ್ಕೋಸ್ಕರ ನಾನು ಬೇರೆ ಜನಾಂಗದನೇ ಆದರೂ ಕೂಡ ಅಣ್ಣವ್ರನ್ನ ನಂಬಿ ಒಂದು ವಿಶ್ವಾಸ ಇಟ್ಟು ಅವರು ಸಂಘಟನೆಗೆ ಜಾಯ್ನ್ ಆಗಿ ಕೈಲಾದ ಸಹಾಯ ಮಾಡಿಕೊಂಡು ಒಬ್ಬ ಸಂಘಟನೆ ಮಾಡಿಕೊಂಡು ಅವ್ರ ಹೆಸರು ಬರಬೇಕು, ಅದರಿಂದ ನಮ್ಮ ಜನಗಳಿಗೂ ಒಳ್ಳೆಯದಾಗಬೇಕು ಒಂದೇ ಒಂದು ಏಕೈಕ ಉದ್ದೇಶದಿಂದ ಈ ಸಂಘಟನೆಯಲ್ಲಿ ನಾನು ಸೇರ್ಕೊಂಡಿದ್ದೀನಿ.
ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳ ಭವ್ಯವಾಗಿರ್ತಕ್ಕಂಥ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿ ಇಷ್ಟು ದಿನಗಳ ನಂತರ ಇಲ್ಲೊಂದು ಅದ್ಧೂರಿ ಕಾರ್ಯಕ್ರಮ ನಡೀತು. ಅಂಬೇಡ್ಕರ್ ಜಯಂತಿ ಮತ್ತು ನನ್ನ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಇದರಲ್ಲಿ ಮೊಟ್ಟ ಮೊದಲಿಗೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್ ಅವರೇ ಬಂದು ಖುದ್ದು ಸನ್ಮಾನ ಮಾಡಿ ಉದ್ಘಾಟನೆ ಮಾಡಿ ಶುಭ ಹಾರೈಸಿ ಹೋಗಿದ್ದಾರೆ. ಅವರಿಗೆ ಸಮತಾ ಸೈನಿಕ ದಳದ ಪರವಾಗಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಪರವಾಗಿ ಅಭಿನಂದನೆ ಹೇಳ್ತೀವಿ. ಅದೇ ರೀತಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಭಾಗದಲ್ಲಿ ಅನೇಕ ಸಂಘ ಸಂಸ್ಥೆಗಳಿದ್ದಾವೆ, ನೂರಾರು ಸಂಘ ಸಂಸ್ಥೆಗಳಿದ್ದಾವೆ. ಆ ಸಂಘ ಸಂಸ್ಥೆಗಳೆಲ್ಲ ಒಟ್ಟಿಗೆ ಸೇರಿ ನನ್ನ 70ನೇ ಹುಟ್ಟುಹಬ್ಬವನ್ನು ಇದೇ ಅಂಬೇಡ್ಕರ್ ಭವನದಲ್ಲಿ ಆಚರಣೆ ಮಾಡೋದರ ಮೂಲಕ ಈ ಭಾಗದ ಅಂಬೇಡ್ಕರ್ ಅಭಿಮಾನಿಗಳ ಐಕ್ಯತಾ ಸಮಾವೇಶವಾಗಿ ಇದು ಪರಿವರ್ತನೆ ಆಗಿದೆ. ಅನೇಕ ಹಿತೈಷಿಗಳು ಬಂದು ಶುಭ ಹಾರೈಸಿದ್ದಾರೆ ಮತ್ತು ಮಹತ್ತರವಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ವಸತಿ ಸಮಸ್ಯೆ ಬಗ್ಗೆ ಎಲ್ಲರ ಗಮನ ಸೆಳೆಯತಕ್ಕಂಥ ಒಂದು ಚರ್ಚೆ ಆಗಿದೆ. ಪ್ರತಿ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ಸುಸಜ್ಜಿತವಾಗಿರ್ತ ಇಂಥದೇ ಅಂಬೇಡ್ಕರ್ ಭವನ ಸ್ಥಾಪನೆ ಆಗಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಇಂದಿನ ಶಾಸಕರು ಸಹಕಾರ ಮಾಡಿ ಯಶಸ್ವಿಗೊಳಿಸ್ತಾರೆ ಅನ್ನೋ ಒಂದು ಅಭಿಪ್ರಾಯವನ್ನು ನಾವು ಹೊಂದಿದ್ದೇವೆ. ಹಾಗೆಯೇ ಸರ್ಕಾರಿ ಜಮೀನುಗಳು ಲೂಟಿ ಕೆಲಸ ಭಾಳ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. SC ST ಜನಾಂಗಗಳಿಗೆ ಭಾಳ ದೊಡ್ಡ ಅನ್ಯಾಯ ಆಗಿದೆ. ಯಾರು ಭೂ ಸುಧಾರಣೆ ಕಾಯ್ದೆಯನ್ನು ತಂದರೋ ಈ ಭಾಗದ ಶಾಸಕರಾಗಿದ್ದಂಥ ಬಿ ಬಸವಲಿಂಗಪ್ಪ ಅವರು, ಅವರ ಕನಸು ನನಸಾಗದೇ ಇರೋದಕ್ಕೆ ಇಲ್ಲಿ ದೊಡ್ಡ ತೊಂದರೆಗಳಿದ್ದಾವೆ. ಇದಕ್ಕಾಗಿ ಸಮತಾ ಸೈನಿಕ ದಳ ಈ ದಿನ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದೆ. ಎಲ್ಲೆಲ್ಲಿ ದಲಿತ ಜನಾಂಗಕ್ಕೆ ಭೂಮಿಯ ಹಕ್ಕು ಸಿಗಿಲ್ವೋ ಅಲ್ಲೆಲ್ಲ ಕೂಡ ಒಂದು ಹೋರಾಟವನ್ನು ರೂಪಿಸೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಇಂಥ ಒಂದು ನಿರ್ಣಯದ ಹಿಂದೆ ಎಲ್ಲ ಜನಾಂಗಗಳು ಕೂಡ ಇದ್ದಾರೆ. ಬರೀ ದಲಿತರಷ್ಟೇ ಅಲ್ಲ, ಯಾರ್ಯಾರು ವಸತಿ ಹೀನರಿದ್ದಾರೋ, ಯಾರ್ಯಾರು ಭೂಮಿ ಹೀನರಿದ್ದಾರೋ ಅವರೆಲ್ಲರೂ ಕೂಡ ಭೂಮಿ ಲೂಟಿಕೋರರ ವಿರುದ್ಧ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಸ್ಥಿತಿಗೆ ಇವತ್ತು ಎಲ್ಲರೂ ಕೂಡ ಮಾನಸಿಕವಾಗಿ ಸಿದ್ಧರಾಗಿದ್ದೀವಿ ಈ ಸಮಾವೇಶದ ಮೂಲಕ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಭಾಗದ ಶಾಸಕರ ಜೊತೆ ಕೂತು ಮಾತಾಡಿ ಈ ಭಾಗದಲ್ಲಿರ್ತಕ್ಕಂಥ ನಿವೇಶನ ಸಮಸ್ಯೆ, ಭೂಮಿ ಸಮಸ್ಯೆಗಳೆಲ್ಲವನ್ನೂ ನಾವು ಪರಿಹರಿಸ್ತಕ್ಕಂಥ ಭರವಸೆಯನ್ನು ಈ ದಿನ ವ್ಯಕ್ತಪಡಿಸ್ತಾ ಇದ್ದೀವಿ.
ಓಕೆ.